ತವಿತದ ತೀಡೆ ಕೊರ್ದಿರ ಗೌಡ್ತಿ ಚಿನ್ನು ಮಗ ಇಟ್ಬಿಟ್ಟಿದ್ದೀನಿ ನೋಡು. ಅಯ್ಯೋ ಕೊತ್ತಿದ್ ಬೇಡ ಇವಾಗ ಹೋಗಿ ಪಾಪ.
ಲೇ ಸರಸ್ವತಿ,
ಏನಲ್ಲಮ್ಮ?
ಈಗಲೇ ಪಾಯಸ ಪಾಯಸ ತಿನ್ಬಾರೆ.
ಓ ಮಾಡಲ್ಲ ಅನ್ಕೊಂಡಿದ್ದೆ, ಮಗುತ್ತಿದ್ಯಾ ಪಾಯ್ಸನ?
ಓ ಮಾಡಿದ್ದೀನಿ, ತಿನ್ಬಾ.
ಓ ಗೋಡಂಬಿ ಎಲ್ಲ ಹಾಕಿದ್ದಿದ್ದಳಮ್ಮ?
ಹ್ಞೂ ಹಾಕಿದ್ದೀನಿ. ಏ ಸರೋಜಿ ಬಾರ ಇಲ್ಲಿ. ಏನತ್ತೆ? ಏಯ್ ಶಾವಿಗೆ ಪಾಯಸ ಮಾಡಿದ್ದೀನಿ ತಿನ್ನಡಿಯೇ. ಅದೇನತ್ತೆ ಇದಕ್ಕಿದ್ದಂಗೆ ಇವಾಗ ಶಾವಿಗೆ ಪಾಯಸ? ಲೇ ನಮ್ಮ ಸಾವಿತ್ರಿಕ ಗಂಡು ಮಗು ಅಂತ ಹುಟ್ಟಿರೋದು. ಗಂಡು ಮಗುವ? ನಾನೆಲ್ಲ ಹೆಣ್ಣು ಮಗು ಅಂತ ಇವಾಗ ಏನ್ ಗಂಡು ಮಗು ಅಂತ ಇದ್ದೀರ?
ಅಯ್ಯೋ ತಡದಿ ಅತ್ತಿಗೆ, ತಿತ್ತಣಕ ಗೊತ್ತಾ ಇಲ್ಲ, ಅದಕ್ಕೆ ಬನ್ನಿ ಹೇಳಿರೋದು. ಗಂಡು ಮಗು ಹುಟ್ಟಿಡೋದು, ಹೆಣ್ಣು ಮಗು ಅಂತ ಹೇಳ್ಬಿಟ್ಟಳು ನೂರ.
ಓ ಅದೇನ್ ಚಿಕ್ಕವನ್ ಗೊತ್ತಾಗಲೇನೆ? ಓ ಏನ್ ಹೇಳ್ತೀಯ, ಹೆಣ್ಣು ಮಗು ಹುಟ್ಟಿರೋದು ಕಲ್ತಿರಲೇ?
ಅಯ್ಯೋ ಇಲ್ಲ ಹತ್ತಿದೆ, ನಾನು ನೋಡಿದ್ದೀನಿ, ಗಂಡು ಮಗುವೆ ಅದು. ಬತ್ತೆ ಹೇಳ ಪಕ್ಕೆ ತುಬಿತು ನೋಡ್ದೆ ನಾನು, ಗಂಡು ಮಗುವೆ ಹುಟ್ಟಿಡೋದು.
ಮತ್ತೆ ಚಿಕ್ಕವನಿಗೆ ಹೆಣ್ಣು ಮಗು ಅಂತ ಹೇಳಿದ್ನಾ? ಅಯ್ಯೋ ಅವನ್ ಕತೆ ಕಟ್ಕೊಳ ನೀನು, ಅವನ್ ಕತೆ ಕಟ್ಕ ಬಾ, ಪಾಯಸ ತಿನ್ ಬಾ. ಏ ಇನ್ನಳ ಸರಸ್ವತಿ, ಇನ್ನ ತಿನ್ನು.
ಲೇಡಮ್ಮ ಆಳ್ಳಿ ತಣ್ಣಗಾಗ್ಲಿ, ಏನೋ ತಿತ್ತಿ ಮನೆ ಹತ್ರಕ್ಕ ಹೋಯ್ತು ಬರ್ತೀನಿ.
ಲೇ ಯಾವಾಗ್ಲೂ ನೀನು ಚಿಚ್ಚೋರ್ ಮನೆ ಹತ್ರಕ ಈ ಮನೆ ಹತ್ರಕ ಆ ಮನೆ ಹತ್ರಕ ಅಂತ ತಿರುಗ್ತಾ ಇದ್ರೆ ಮನೆಗ ಮಾಡೋರ್ಯಾರ ಕೆಲ್ಸ? ಹಾ ಒಳ್ಳೆ ವಾಣಕಂತಿದೀಯ ಎತ್ತು ನೀನು, ಏನ್ ಮನೆಗೆ ಕೆಲ್ಸ ಮಾಡಕ್ಕಾಗಲ್ಲ? ಏನ್ ರೋಗನ ನಿಂಕ? ಏಯ್ ಅದಕ್ಕ ರೋಗ ಗೀಗ ಅಂತ ಮಾತಾಡ್ತೀಯಾ? ಹಾ ಇನ್ನ ಬದುಕಿ ಬಾಳ್ಬೇಕಾಗಿರೋ ಮಗುವಮ್ಮ ಅವಳು, ಅದೇನ್ ಬಾಯ್ಗೆ ಬಂದಂಗೆ ಮಾತಾಡ್ತೀಯಾ? ನಿನ್ ಕೈಲಿ ಆಗಿಲ್ಲ ಅಂತಂದ್ರೆ ಕೂಲರ್ ಮಿಕ್ಸಿ ಮಾಡ್ಸಿರಾಯ್ತು ಬಿಡು. ಬಾಯ್ಗೆ ಬಂದಂಗೆಲ್ಲ ಮಾತಾಡ್ಬೇಡ ಸರೋಜಿ ನೀನು. ಮತ್ತೆ ಊರಾಗ ಹೋಗಿ ನೋಡಾಗತ್ತೆ ಇವಳು ಎಷ್ಟು ಎಷ್ಟು ಕೆಲಸ ಮಾಡ್ತಾರೆ ಮನೆಗೆ ಅಥವಾ ಹೊಡೆದಾಗೆಲ್ಲನೂ. ಸಾಲ್ದೇನತ್ತೆ ವಯಸ್ಸು, ಏನ್ ಕೆಲಸ ಮಾಡೋಕ್ಕಾಗಲ್ಲ? ಏನ್ ಕೆಲಸ ಮಾಡಿದ್ರೆ ಸೌದೋಗ್ಬಿಡ್ತಾಳ? ಎಲ್ಲಾರ ಮೇಲೂ ಬಾಯಿಗೆ ತಿರ್ಸ್ಕೊಂಡಿರ್ತಾಳೆ, ಒಂದು ಕೆಲಸ ಮಾಡಲ್ಲ, ಇದನ್ನ ಪುಳ್ಳೆ ತಿತ್ತಾಕಲ್ಲ. ಆ ಮನೆಯಿಂದ ಈ ಮನ್ಗೆ, ಈ ಮನೆಯಿಂದ ಆ ಮನ್ಗೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಏನ್ ಸಾಲ್ದೇನು ವಯಸ್ಸು, ಮಾಡೋಕ್ಕಾಗಲ್ಲ ಕೆಲಸ? ಅಲ್ಲಿ ಇಲ್ಲಿ ತಿರ್ಗೋ ಬದ್ಲು ತೋಟದಾಗ ಎಷ್ಟು ಕೆಲಸ ಬಿದ್ದಿದೆ. ಇಷ್ಟಿನಿಂದ ಅಂತ ಸಾವಿತ್ರಿ ಇದ್ಲು, ಎಲ್ಲ ನಿಭಾಯಿಸ್ತಾ ಇದ್ಲು. ಇವಾಗ ನನ್ನ ಕೈಲಿ ಆಗಲ್ಲತ್ತೆ, ಇವಳು ತೋಟದಾಗ ಕೆಲಸ ಕಲ್ಸ್ಬೇಕು ನೀನು. ನನ್ನ ಮಾವನ್ ಬರ್ಲಿ ಕೇಳ್ತೀನಿ. ನೋಡ್ದೇನತ್ತೆ? ನೋಡ್ದ ಹೆಂಗ್ ಮುತ್ಕೊಂಡೋತಾಳೆ? ಇದ್ದಿದ್ದಂಗೆ ಹೇಳಿದ್ರೆ ಜನಗಳಿಗೆ ಹಿಂಗೆ ಉರಿ ಹಾಕೋದು. ಅಯ್ಯೋ ಅವಳ ಮೇಲೆ ಕಿತ್ಲಾಟ? ಹಾ ಇವತ್ತಿರ್ತಾಳೆ, ನಾಳೆ ಗಂಡ ಮನ್ಕ್ ಹೋತಾಳೆ, ಅವಳ ಮೇಲೆ ಏನು ಕಿತ್ಲಾಟ? ನೀನಲ್ಲ ಇಲ್ಲಿರೋಳು, ನಿನ್ ಕೆಲ್ಸಕ್ಕೆ ನೀನು ಮಾಡ್ಕೊಬೇಕು. ಅದೇನು ಮಾತಾಡ್ತೀಯೋ ಅದೇನೋ ಅಮ್ಮ. ಮಗಳನ್ನೇನಂದ್ರೆ ಹಂಗೆ ಕೋಪ ಮಾಡ್ಕೊಂಬಿಡ್ತೀಯಲ್ಲ ಅತ್ತೆ ನೀನು? ಹಾ ನಾನೇನು ಕೆಟ್ಟ ಮಾತು ಹೇಳಿದ್ನಾ? ಅವಳು ಕೆಲಸ ಮಾಡೋದು ಕಲಿಬೇಕು ತಾನೆ. ಹೋದ್ ಮನೆಗ ಹಿಂಗೆ ಮಾಡಿದ್ರೆ ಅವ್ರ ಅತ್ತೆ ಏನಂತ ಕಾಣಲ್ಲ. ಅಯ್ಯೋ ಒಳ್ಳೆ ವಾಣ ಕಲ್ಸೋಳೆ ಎತ್ತು ಅವ್ರ ಅಮ್ಮನು, ಏನ್ ವಾಣ ಕಲ್ಸೋಳೆ, ಒಂದ್ ಕೆಲಸ ಮಾಡಕ್ ಬರಲ್ಲ ಅಂತ ಅವ್ರು ಬೈಕಣಲ್ಲ. ನೀನು ಹಿಂದೆ ಮುಂದೆ ಕೆಲಸ ಮಾಡೋಕ್ಕಾಗಲ್ಲ. ನೀನು ಅಡುಗೆ ಮಾಡುವಾಗ ಪಾತ್ರೆ ಮುಚ್ಕೊಡೆ, ತರಕಾರಿ ಕೊಯ್ಕೊಡೆ ಅಂತ ಹಿಂದೆ ಮುಂದೆ ಹಾಕೊಂಡು ಓಡಾಡ್ತಿದ್ರೆ ಇಷ್ಟೊತ್ತು ಅಡುಗೆ ಮಾಡಿರೋದೇ ಕಲ್ಕೊಳಲ್ಲ ಅವಳು. ಸುಮ್ಮನೆ ಮಾತಾಡ್ಕೊಂಡು ನಿಂತ್ಕೊಂತಾಳೆ. ಲೇ ನೀನೇ ನಿಮ್ಮ ಅಮ್ಮನ ಮನೆಗ ಕಲ್ಕಂಡೆ ಬಂದ, ಇಲ್ಲಿ ಬಂದ್ಮೇಲೆ ತಾನೇ ಎಲ್ಲ ಕೆಲಸ ಕಲ್ಕೊಂಡಿದ್ದ, ಕಲ್ಕೊಂತಾಳೆ ಹೋಗಲೇ. ಓ ನನ್ನ ಮಗಳು ಮಾಡ್ಬೇಕಂತ ಏನಿಲ್ಲ, ಮಾಡೋಕ್ಕಾಗಿಲ್ಲ ಅಂತಂದ್ರೆ ಕೂಲರ್ ನಿಕ್ಸ್ಕೊ ನಿಮ್ಮ ಮಾವನ್ ಕೇಳಿ. ನನ್ನ ಮಗಳನ್ನ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ ನೋಡ್ಕೊ ಸರೋಜ್, ಇವಾಗ ಹೇಳ್ತಾ ಇದ್ದೀನಿ. ಅಲ್ಲ ಅವಳು ಗಂಡ ಮನೆಗೆ ಹೋದಾಗ ನೀನು ಹೋಗ್ಬಿಡು ಜೊತೆಗ ಕೆಲಸ ಮಾಡ್ಕೊಡಕ್ಕ ಸರೋತದೆ. ಅವಳೇನು ಕೆಲಸ ಕಲ್ಕೊಳೋದು ಬೇಡ, ಎಲ್ಲ ನಾನು ಒಬ್ಳೆ ಮಾಡಿ ಸಾಯ್ಬೇಕು, ಯಾವುದೋ ನಂಗೆ ಹಣೆ ಬರ. ಅಯ್ಯೋ ನಿಮ್ಮ ಹೊಟ್ಟೆಗೆ ತಗೋ ಹೋಗಿ.
ಮೌ ರಾಜಮ್ಮ, ನಿನ್ನ ಮೈದ್ನೇ ನಾನು ಬಂದೇನಮ್ಮ?
ಇಲ್ಲಪ್ಪ ಬಂದಿಲ್ಲ.
ಮಾ, ನಿನ್ನ ಹತ್ರ ಏನೋ ಕೇಳಬೇಕಮ್ಮ.
ಹೌದೇ? ಅದೇನೋ ಕೇಳು.
ನೀನೇನೋ ತಪ್ಪು ತಿಳ್ಕೊಂತೀಯೇನೋ?
ಅದೇನೋ ಕೇಳಪ್ಪ.
ಮೌ, ರಾಜಮ್ಮ, ರಾಜಮ್ಮ,
ಅದೇನೋ ಹೇಳಪ್ಪ ಪಾಪಣ್ಣ, ಏನು ಹೇಳು?
ಹ್ಞೂ, ಹೇಳ್ಬಿಡ್ತೀನಮ್ಮ, ಹೇಳ್ಬಿಡ್ತೀನಿ. ನಾನು ನಿನ್ನ ಮದುವೆ ಮಾಡ್ಕೊಬೇಕಂತಿದ್ದೀನಮ್ಮ.
ಅಯ್ಯೋ ನೀನು ಮಕ್ಕಕ್ಕೆ ನನಗೆ ಯಾರು ಹಾಕಿತು? ಹಾ, ಮದುವೆ ಏನ್ ನನ್ನೇನು ವಯಸ್ಸು ಹುಡುಗಿ ಅನ್ಕೊಂಡಿದ್ದೀನಾ? ಲೈ, ಯಾವನವನ ವಯಸ್ಸು ಹುಡುಗಿ ಅನ್ಕೊಂಡಿದ್ಯಾ? ಪರ್ಕೆತ್ಕೊಂಡು ಇದ್ದು ಬಿದ್ದಿದ್ದೀನಂದ್ರೆ ಓಡ್ಬಿಡ್ಬೇಕು ಊರಿಂದ ಅಷ್ಟೇ. ಕಿತ್ತೋದ್ ನನ್ನ ಮಗನೇ, ಏನ್ ಮಾನ ಮರ್ಯಾದಿಲ್ಲ ನಿಂಕ?
ಮತ್ತೆ ಮೊನ್ನೆ ಎರಡಕ್ಕೆನೂ ಹಣ್ಣುಗಳು ತಂದು ಕೊಟ್ನಲ್ಲ, ಈಸ್ಕೊಂಬಿಟ್ಟೆ.
ಅಯ್ಯೋ, ಇನ್ನ ಬಿಟ್ಟಿಗ ಬರ್ತಾವೆ, ಯಾರನ್ನ ಬಿಡ್ತಾರ? ಯಾರು ಬಿಡಲ್ಲ. ಬಿಟ್ಟಿಗೆ ಬಂದ ವಸ್ತುಗಳನ್ನ ಎರಡಕ್ಕೆ ಹಣ್ಣು ತಂದ್ಕೊಟ್ಟೆ. ಅದೇ ನಾವು ಕೊಟ್ಟಿದ್ರೆ ನೂರ ಐನೂರು ಕೊಡ್ಬೇಕಾಗಿತ್ತ ಹೆಣ್ಣುಕಾಯಿ ಎರಡಕ್ಕೆ, ಅದಕ್ಕೆ ಇಸ್ಕೊಂಡೆ. ಇಸ್ಕೊಂಬಿಟ್ರೆ ನಿನ್ನ ಮದುವೆ ಮಾಡ್ಕೊಳಕ್ ಒಪ್ಕೊಂಬಿಡ್ತಾರ? ಹಾ, ನನ್ನ ಮಕ್ಕಳು ಮೊಮ್ಮಕ್ಕಳು ಪರ್ಕೆತ್ಕೊಂಡು ಚಪ್ಪಲಿ ಎತ್ಕೊಂಡು ಹಿಂದೆ ಬೀಳ್ತಾರೆ. ಮಾನ್ಗೆಟ್ಟೋನೆ, ನಡಿಯ ಇಲ್ಲಿಂದ ಫಸ್ಟ್. ಏನೋ ನೆರೆವರೆ ಚೆನ್ನಾಗಿರ್ಬೇಕು, ಏನೋ ಬರ್ತಾವನೆ ನನ್ನಂಗೆ ವಯಸ್ಸಾಗಿರೋನು ಅಂತ ಏನೋ ಒಂದೆರಡು ಮಾತು ಮಾತಾಡಿದ್ರೆ ಅದನ್ನೇ ಸದ್ರ ತಕೊಂಡು ಇಲ್ಲಿಗೆ ಬಂದಿದ್ಯಾ ಮದ್ವೆ ಆಗ್ತೀನಿ ಅಂತ. ನನ್ಕಿನ್ನ ನೋಡು, ಇವಾಗ ಹದಿನೇಳು ತುಂಬಿ ಹದಿನೆಂಟಕ್ಕೆ ಬೀಳ್ತಾ ಇದೆ ಪಾಪ. ಅಲ್ಲ, ಗಾಳಿ ಬಂದ್ರೆ ಹಾರ್ಕೊಂಡು ಹೋಗ್ತೀಯಾ? ಊರು ಹೋಗುವಂಥದ್ದು ಕಾಡು ಬಾ ಅಂತದ, ಇವಾಗ ಬೇಕಾ ನಿಕ್ಕ ಮದ್ವೆ? ಅಯ್ಯಮ್ಮ ಮಾನ್ಗೆಟ್ ನನ್ನ ಮಗನೇ. ಲೇ ಸರಸ್ವತಿ, ಅಲ್ಲಿ ಪರ್ಕೆಟ್ ಎತ್ಕೊಂಬರ ಹೇಳ್ತೀನಿ. ಲೇ ಸರಸ್ವತಿ, ಕೇಳಿಸ್ತಾ ಇಲ್ಲನೇ?
ಬನ್ನಿರು ಗುಂದರಮ್ಮ, ಈಗಲೇ ದರಮ್ಮ ಪಡಿಕೆ.
ಕುಡಿತಾ ಕುಡಿತಾ ನನ್ನ ಕೈಕ ಹಾಕ್ತೀನಿ ನೋಡಿ ಒಂದು ಸರಿಯಾಗಿ. ಇನ್ನೊಂದು ಕಿತ ಏನೋ ನಮ್ಮ ಮನೆ ಕಡೆ ತಿರುಗಿ ನೋಡಿದ್ಯ ಅಂದ್ರೆ ಈ ಪರ್ಕೆ ಮುರಿದೋಗೋರ್ಕು ಹೋಯ್ತೀನಲ್ಲೇ, ಹೋಯ್ತೀನಿ. ಮಾನ ಮರ್ಯಾದೆ ಇಲ್ದೋನೆ, ಮಾನ್ಗೆಟ್ಟೋನೆ. ನಡಿಯಾ ನಡಿ ಇಲ್ಲಿಂದ. ನೆರೆಯವರೇ ಚೆನ್ನಾಗಿರ್ಬೇಕು ಅಂತ ಏನೋ ನುಗ್గు ನುಗ್ತಾ ಮಾತಾಡಿದ್ರೆ ಮದ್ವೆ ಆತನಂತೆ ಮದ್ವೆ ನನ್ನ. ಓಹೋ ಹೋ ಹೋ, ಸಾಧ್ಯವಿಲ್ಲ. ನಿನಗೆ ಏನಂತ ತಿನ್ನಕ್ ಗೊತ್ತದ ಇಲ್ಲ ನೋಡ್ಕ. ನನ್ನ ಕರ್ಕೊಂಡೋಗಿ ಏನ್ ಮಾಡ್ತೀಯಾ?
ಏನಪ್ಪ ಬಂತಾತ, ನಮ್ ದರಮ್ಮನ ಮದ್ವೆ ನೀನು?
ನೋಡಮ್ಮ ಸರಸ್ವತಮ್ಮ, ಮದುವೆ ಆಗ ನಾನು ಅನ್ಕೊಂಡಿದ್ನೆ, ನಿಮ್ಮ ದೊಡ್ಡಮ್ಮನೇನೋ ಬಾಯ್ಗೆ ಬಂದಂಗೆ ಮಾತಾಡ್ತಾವಳೆ, ನೀನಾದರೂ ಅಷ್ಟು ಹೇಳಮ್ಮ.
ಹೋಗಪ್ಪ ಪಾಪನ್ ತಾತ, ಮನೆಗೆ ಹೋಗು. ಮನೆಗೆ ಹೋಗಿ ನನ್ನ ಕೆತ್ತ ನೋಡೋಗು. ಅಲ್ಲ ಮದ್ವೆ ಆತಣಂತೆ ಮದ್ವೆ, ನಿಂತೆಂತಿದ್ದು ಮಾಡ ಮಣಿಯಾಗಿ ಏನೋ ಅಲ್ಲ ನಿಕ. ನರಿ ನರಿ ಮನೆಗ್ ನರಿ, ಪತ್ತು ನಿನ್ ಮಗಳ್ಗ ಮದ್ವೆ ಮರೋಗು.
ಅಲ್ಲ, ಮಗಳಿಗೆ ಮದುವೆ ಮಾಡಿದ್ರೆ ಇಷ್ಟೊತ್ತಿಗೆ ಮೊಮ್ಮಕ್ಳು ಹುಟ್ಟಿರುವ, ಇವನಿಗೆ ಬೇಕಂತೆ ಮದುವೆ. ನಾನು ಅಯ್ಯ ನೀನು ನಡಿಯ ಲೈ ಲೈ ನಡಿಯ ನಡಿ, ಇಲ್ಲಾಂದ್ರೆ ಪರ್ಕೆ ತಿಂತೀಯ ನನ್ನ ಕೈ ಗೇಟ್ಗಳು. ನಡಿಯಾ, ನಮ್ಮ ಮನೆ ಕಡೆ ಏನೋ ತಲೆಯಾಕ ಮಲ್ಕೊಂಡು ಗಿಲ್ಕೊಂಡಯ್ಯ ನಿನ್ ಕತೆ ಗಾಶರ.
ಮೋ ನೋಡಮ್ಮೋ ರಾಜಮ್ಮ, ಏನೋ ಹಂಗೆ ಮನ್ಸು ಮಾಡಮ್ಮೋ, ಹಂಗೆ ಇಕ್ಕೊಂಡು ನೋಡ್ಕೊಂತೀನಮ್ಮೋ ನಿನ್ನನ್ನು. ಏನೋ ಮನ್ಸು ಮಾಡಮ್ಮೋ, ಚೆನ್ನಾಗಿ ನೋಡ್ಕೊಂತೀನಿ, ನಿನಗೆ ಏನೂ ಕೊರತೆ ಇಲ್ದಿದ್ದಂಗೆ ನೋಡ್ಕೊಂತೀನಿ, ಮನ್ಸು ಮಾಡಮ್ಮೋ.
ಅಯ್ಯೋ ಕಿತ್ತೋದೋನೆ, ನಿಂಗೇನು ಅರ್ಥ ಆಗ್ತಾ ಇಲ್ಲನಾ? ಅರ್ಥ ಆಗ್ತಾ ಇಲ್ಲ ನಿಂಕ? ಹಾ, ನಡಿಯ ಇಲ್ಲಿಂದ ನಡಿಯ.
ಮೋ, ಆ ಸರಸ್ವತಮ್ಮನ ನಿಂಬೆಹಣ್ಣ ದೂಸ್ ಕೊಟ್ಟಾಗಿಂದ ನಿನ್ನ ಮೇಲೆ ಬಲೆ ಬೆಮೆ ಆಗೋಗ್ಬಿಟ್ಟತಮ್ಮೋ ನಂಕ. ನಾನೇನೋ ನಿನ್ನ ಮದುವೆ ಆಗ್ಬೇಕಂತ ಆಸೆ ಕಂಡಿದ್ದೀನಮ್ಮೋ. ನೋಡಮ್ಮೋ, ಮನ್ಸು ಮಾಡಮ್ಮೋ, ಮದುವೆ ಆಗ್ತೀನಿ ನಿನ್ನ, ಚೆನ್ನಾಗೇ ನೋಡ್ಕೊಂತೀನಿ, ನಿನ್ನ ಮಕ್ಕಳನ್ನೂ ಚೆನ್ನಾಗಿ ನೋಡ್ಕೊಂತೀನಮ್ಮ ನಾನು, ನನ್ನ ಮಕ್ಕಳು ನೋಡ್ಕೊಳಂಗೆ. ನೋಡಮ್ಮ ರಾಜಮ್ಮ, ಏನೋ ದೊಡ್ಡ ಮನ್ಸು ಮಾಡಮ್ಮ, ಈ ಬಡವನ ಮೇಲೆ ಹಂಗೆ ಕರುಣೆ ತೋರ್ಸಮ್ಮ.
ನಾನಿನ್ನ ಹದಿನೆಂಟು ವರ್ಷದ ಹುಡುಗಿ ನಿನ್ನ ಮೇಲೆ ಕರುಣೆ ತೋರಿಸ್ತಿದ್ರೆ ಆತದಾ? ಹಾ, ನಡಿಯಲೇ ನಡಿಯ ಶಂಬೇಲಿ ನನ್ನ ಮಗನೇ, ನಡಿಯಲೇ ಮಾನ ಮರ್ಯಾದೆ ಇಲ್ದೋನೆ ಮಾನ್ಗೆಟ್ಟೋನೆ ನಡಿ. ನಿಮ್ಮ ಮನೆಗ ಯಾರ ಹೆಂಗಸರಿದ್ದ ಪರ್ಕೆಗೆ ಒಂದು ಹನ್ನೆರಡು ಹಾಕಿ ಇಕ್ಕಿದಿದ್ರೆ ಸರೋಗತ್ತು. ಆ ಆ ಮಗಳು ಇನ್ನಂಗಳು ನೀನೇ ಹಿಂಗಂತಂದ್ರೆ ಇನ್ನು ಆ ಮಗಳು ಇನ್ಯಾವ ಅವತಾರನ ಮಹಾತಾಯಿ ನಮ್ಮಮ್ಮನ. ನಡಿಯಾ ನಡಿಯ.
ಅಯ್ಯೋ, ನನ್ನ ಮಗಳ್ಕ ಮದುವೆ ಮಾಡಿದ್ರೆ ಬಾಣಂತನ ಮಾಡೋರಿಲ್ಲ, ಅವಳನ್ನ ನೋಡ್ಕೊಂಡೋರಿಲ್ಲ. ಏನೋ ನಿನ್ನ ಮನ್ಸು ಮಾಡಿದ್ರೆ ನಿನ್ನ ಮದುವೆ ಮಾಡ್ಕೊಂಡು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಮ್ಮ. ಅವಳಿಗೂ ಒಬ್ಬ ತಾಯಿ ಸಿಕ್ದಂಗೆ ಆತದೆ.
ಏ ಪಾಪನ್ ತಾತ, ಮನೆಗೋಗು ಮನೆಗೋಗು. ನಿಗೇನ್ ಮರಕ್ಕೆ ಏನ್ ಕೆತ್ತ ಇಲ್ಲ. ನಮ್ಮ ಲಪ್ಪಣ ಬಂದ್ರೆ ನಿಂಗೆ ಆಟಾಡ ಬಿದ್ಬಿತ್ತಣ ಅಷ್ಟೇ ಇನ್ನ. ಬಿಡ್ಬೇಡ ನಮ್ಮ ಮನೆ ಹತ್ರ ಕೈನ ನೀನು. ಮನೆಗೆ ಹೋಗಂದ್ರೆ ಇಲ್ಲ ನಿಂತ್ಕೊಂಡಿದ್ಯಾ? ದೊಡ್ಡೋಣ ಅಂತ ಇಷ್ಟೊತ್ತು ಮರ್ಯಾದೆ ಗೆಲ್ಲಿದ್ದೀನಿ, ಇವಾಗ ಮರ್ಯಾದೆ ತಿಳಿಸ್ಕೊಂತೀಯ ಪಾಪನ? ನರಿ ಪಾಪನ ಇಲ್ಲಿಂದ ನರಿಯ. ನಾವಿಂದ ಮಾತಾಡ್ತಾ ಇದ್ರೆ ನಮ್ಮ ಮನೆಯವಡೆ ಎಲ್ಲಾಡು ಬತ್ತಾಡೆ ಈಚ್ಕ, ಆಮೇಲೆ ಬೀಳ್ತಾವ ನಿನ್ ಕೈ ಎತ್ತುಳ ನೋಡ್ಕ. ಅದೇ ನಿನ್ ತಮ್ಮನ್ ಮಾಡ್ದನು ತಾಳೆ ಹೋಗವನಲ್ಲ ದೇಳ್ಕ, ನೀನು ಹಂಗೆ ಒತ್ತಿ ಅವನ ಜೊತೆಗೆ ದೇಳ್ಕ ನೋಡ್ಕ.
ಅಯ್ಯೋ ಸರಸ್ವತಮ್ಮ, ಅಷ್ಟೊತ್ತು ಬಾಯಿ ಮುಚ್ಕೊಂಡು ನಿಂತ್ಕಮ್ಮ, ನಿಂತ್ಕೋ. ನಿಮ್ಮ ದೊಡ್ಡಮ್ಮನ ಕೇಳ್ಕೊಂತ ಇದ್ದೀನಿ ನಾನು.
ಲಮ ಲೇ ಲಮ ದಮ ದೌ ದಮ.
ಮೌ ರಾಜಮ್ಮ, ಬಾಮ್ಮ ಹೊಲ್ಟೋಗಣ ಇವಾಗೆ ಬಾ, ಹೊಲ್ಟೋಗಣ. ಇಲ್ಲಿದ್ರೆ ಇವ್ರ ಮದುವೆ ಆಗಕ್ಕೆ ಬಿಡಲ್ಲ ಬಾ. ನಾವೆಲ್ಲನ ದೂರ ಹೊಲ್ಟೋಗಣ ಬಾ, ಅಲ್ಲಿ ಜೀವನ ಮಾಡೋಣ ಬಾ, ಮದುವೆ ಮಾಡ್ಕೊಂಡು ಹೋಗಿ.
ಅಯ್ಯೋ ನೀನು ಬೈಕ್ ಮೂಲಕ ನೀನು ಒತ್ತು ಹೋಗ, ನಿಂಗೆ ಬರ್ಬಾರ್ದು ಬಂದು ಒತ್ಕೊಂಡು ಹೋಗ. ಈ ವಯಸ್ಸಾಗ ನಾನು ನಿನ್ನ ಜೊತೆಗೆ ಓಡ್ ಬರ್ಬೇಕೇನಾ? ಹಾ, ಓಡ್ ಬರ್ಬೇಕಾ? ಲೈ ನಡಿಯ ಫಸ್ಟ್ ಇಲ್ಲಿಂದ ನಡಿಯಾ. ಇವಳ್ದೊಂದು ಕಾಟ ಲಮ್ಮ ಲಮ್ಮ ಅಂತ ಯಾಕೆ
ಬಾಯ್ಲಿ ಇಲ್ನೋರು ಪಾಪನ್ ತಾತನ ಏಮತ್ತಾವನ ನೋಡ್ ಬಾ.
ಈ ಪಾಪಂದೊಂದು ಕಾಟ ನಮ್ಗೆ ನಮ್ಮ ಮನೆಗೆ ಹಾಸ್ಕೊಂಡು ಒತ್ಕೊಂಡು ಅಷ್ಟು ಸಿಗ್ತದೆ. ಈ ಪಾಪಂದೊಂದು ತಲೆನೋವು ಬಂದು ಬಂದು ನಮ್ಮ ಬಾಕ್ಲಾಗೆ ಸಾಯ್ತಾನೆ. ಏ, ಏನಪ್ಪ ಪಾಪಣ್ಣ ನಿಂದು ಗೋಳು? ಏನ್ ನಿಂದು? ನಮ್ಮನೆಗೆ ನಮ್ಗೆ ಹಾಸ್ಕೊಂಡು ಒತ್ಕೊಂಡು ಅಷ್ಟೈತೆ ಬಾದಿಗ್ಲು, ನಿಂದೊಂದು ಗೋಳು ನಮ್ಕ.
ಮೋ ಅಂಬೂಜಮ್ಮ, ನಾನು ಹೇಳಿದ್ರೆ ಏನೇನು ತಪ್ಪದೇನಮ್ಮ?
ಅದೇನು ಹೇಳಿದ್ಯಾ? ಏನ್ ಹೇಳ್ದೆ?
ಮಾವು, ನಾನು ಆ ನಿಮ್ಮ ಅಕ್ಕನ್ನ ಮದುವೆ ಆಗ್ತೀನಮ್ಮ.
ಅಯ್ಯೋ ನೀನು ಒತ್ತುದ್ದೋಗ, ಏನೋ ನಿಂಕ ಬರಬಾರ್ದು ಬಂದಿರೋದು, ಒತ್ಕೊಂಡು ಹೋಗಂಥದ್ದು ಲೆಕ್ಕ ಕೊಡೈತ ಪರ್ಕೆ ಕೊಡಿತ ಪರ್ಕೆ, ಅವ್ರ ಮನೆಗಂಟ ಬಾರ್ಸ್ಕೊಂಡು ಹೋಗ್ತೀನಿ ಕೊಡಿತ ಪರ್ಕೆ. ನಡಿ ಪಾಪಣ್ಣ ಫಸ್ಟ್ ಇಲ್ಲಿಂದ ನಡಿ ಇಲ್ಲಿಂದ. ಐ ನಡಿಯಲ್ಲ ನಡಿಯ. ಆಹ್, ಮಾನ ಮರ್ಯಾದೆ ಇಲ್ದಿದ್ರೆ ಸರಿಯಾ. ಗುಣಿಕ್ ಹೋಗೋ ಟೈಮ್ ಆಗದೆ ಇವಾಗ ಬೇಕಂತ ಇವನ್ ಮದ್ವೆ. ನಡಿಯ ಇಲ್ಲಿಂದ. ಏ ಸರಸ್ವತಿ, ಇವ್ ನಾಚಿಕ್ ನೆಟ್ಟು ಬಾರೆ, ನೆಟ್ಟು ಬಾರೆ ಆಚ್ಕ.
ಮೋ ಬಿಡಮ್ಮ, ಮೋ ಸರಸ್ವತಮ್ಮ ಬಿಡಮ್ಮ ನನ್ನ.
ನರಿ ಬಾಯ್ ಮುತ್ತ ನರಿ, ಇಲ್ಲಾಂದ್ರೆ ನಮ್ಮ ಲಪ್ಪನ್ ಜೊತೆ ನಸ್ತಾನ ನರಿ.
ಬಿಡಮ್ಮ ಸರಸ್ವತಮ್ಮ, ನಾನು ನಿಮ್ಮ ದೊಡ್ಡಮ್ಮನ ಮದುವೆ ಆಗ್ಬೇಕು.
ಆ ನಮ್ಮ ಲಪ್ಪನ್ ನಿಮ್ಮ ಮನೆಗೆ ಬರ್ತಾನ ನರಿ, ಮಾತುಕತೆ ಮಾರಕ್ಕ ಅವಾಗ ಮಾಡ್ತಾನಿಯ ಮದ್ವೆ. ಮುಂದುವರಿಯುವುದು.
ಅಲ್ಲ ನೋಡ್ದೆ ಅಕ್ಕ ನಿನ್ನ ನಿಂಬೆಹಣ್ಣು. ಹಾ, ಎಂತ ಕೆಲಸ ಮಾಡ್ತಾ? ಅಯ್ಯೋ ಏನೋ ಹೋಗಮ್ಮ, ನನ್ನ ಟೈಮೇ ಸರಿ ಇಲ್ಲ. ಏನೋ ಮಾಡಕ್ಕೋಗಿ ಏನೋ ಆಗ್ತದೆ. ಆ ಬೋಡಿ ಮಂಜಿ ಜೊತೆಗೆ ದುಡ್ಕೊಂತೀನಿ ಹೋಗಿ ಅಂತ ಅಲ್ಲಿ ಕಳ್ಸಿದ್ರೆ ಅವರಿಬ್ರು ಮದುವೆ ಮಾಡ್ಕೊಂಬಂದವ್ರೆ. ನನಗೆ ಊರ ಹತ್ರಕ್ಕೆ ಹಂಗೆ ಹೋಗ್ಬಿಟ್ಟು ಬರ್ಬೇಕು. ನಂಗೆ ಯಾಕೋ ಮುಂಚೆಲ್ಲ ಊರಾಗೆ ಐತೆ, ಅದೇನು ಕಿತ್ಲಾಡ್ಕ ಕಿತ್ಲಾಡ್ಕೊಂಡ್ರೆ ಏನೋ ಇಬ್ರು. ಹ್ಞೂ ಸರಸ್ವತಿನ ಕರ್ಕೊಂಡು ಹೋಗಿ ಬರಂಗಿದ್ರೆ ಹೋಗಿ ಹೋಗು. ಅವಳು ಇಲ್ಲಿದ್ರೆ ಸರೋಜಿ ಸುಮ್ಮನೆ ಆ ಕೆಲಸ ಮಾಡಿಲ್ಲ ಈ ಕೆಲಸ ಮಾಡಿಲ್ಲ ಅಂತ ವಟ ವಟ ಅಂತ ಬೈಕಂತವಳಕ್ಕ. ನಂಗೆ ಅದೊಂದು ಬೇಜಾರು. ಕರ್ಕೊಂಡು ಹೋಗಕ್ಕ, ಹೋಗ್ಬಿಟ್ಟು ಬಾ ಹೋಗಕ್ಕ. ಹ್ಞೂ ಹೋಗಿ ಬರ್ತೀನಿ. ಏ ಸರಸ್ವತಿ ಬೈಲೆ.
ಏನ ಗುಂದರಮ್ಮ?
ಏ ಊರ್ಕಂಗ್ ಹೋಗಿ ಬರ ನಡಿಯೇ.
ಯಾವ ಊರ್ಕ?
ಲೇ, ನಮ್ಮೂರ್ಕ ನಡಿಯಲೇ, ಹೋಗ್ ಬರೋಣ ನಡಿಯೇ.
ಹ್ಞೂ ತಡಿ ಬಾ, ಹೋಗೋಣ ಇವಾಗ.